ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್, borewell ಒಳಗಡೆ ಕಾಲರ್ ಒಡೆದೋಗ್ಬಿಟ್ಟು ಪೈಪು ಮೋಟ್ರು ಎರಡು ಕಿತ್ಕೊಂಡು ಹೊಂಟೋಗ್ಬಿಟ್ಟಿದೆ. ಅದನ್ನು ಯಾವ ರೀತಿ ಎತ್ಬೋದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಕಾಲರು ಒಡೆದೋಗಿದೆ ಅಂದ್ಬಿಟ್ಟು. ನಾವು ಅದಕ್ಕೆ ಹೇಳೋದು, ಮೋಟ್ರು ಬಿಡುವಾಗ collar, pipe, cable, motor pump ಪ್ರತಿಯೊಂದು ಬೋರ್ವೆಲ್ಗೆ ಏನೇನು ಸೀಮಿತ ಇರುತ್ತೋ ಅವೆಲ್ಲ ಚೆನ್ನಾಗಿರೋದೇ ತಂದು ಹಾಕ್ಕೊಳ್ಳಿ. ನಾನು ನಮ್ಮ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ ಯಾವ್ಯಾವುದು ಚೆನ್ನಾಗಿರುತ್ತೆ, ಯಾವ್ದ್ಯಾವುದು ಚೆನ್ನಾಗಿಲ್ಲ, ಯಾವ ರೀತಿ ಹಾಕ್ಕೊಂಡ್ರೆ ಸರಿ ಅಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಒಂದು ಡೈ ಬಿಡ್ತಾ ಇದ್ದೀವಿ. ಆ ಡೈಯಿಂದ ನಾವು ಮೋಟ್ರು ಪೈಪು ಯಾವ ರೀತಿ ಎತ್ಕೋತೀವಿ ಅಂದ್ಬಿಟ್ಟು ನೋಡ್ಬೋದು. ಈ ವಿಡಿಯೋ ಇಂಟ್ರೆಸ್ಟ್ ಆಗಿರುತ್ತೆ, ವಿಡಿಯೋನ ಕೊನೆ ತನಕ ನೋಡಿ. ಡೈ ಮತ್ತು ಪೈಪ್ಗಳನ್ನ ಬಿಟ್ಬಿಟ್ಟು ಮೋಟ್ರು ಲಾಕ್ ಆಗೋವರೆಗೂ ನೋಡಿ ಯಾವ ರೀತಿ ಲಾಕ್ ಮಾಡಿ ಎತ್ಕೋತೀವಿ ಅಂದ್ಬಿಟ್ಟು. ನೋಡ್ಬೋದು ಫ್ರೆಂಡ್ಸ್, ಡೈಯಲ್ಲಿ ಪೈಪ್ ಲಾಕ್ ಆಗಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಮೋಟ್ರು ಈ ರೀತಿ ಬಿದ್ದೋದಾಗ ಯಾವ ರೀತಿ ಪ್ರಾಬ್ಲಮ್ಗಳು ಬರುತ್ತೆ ಮೋಟ್ರಿಗೆ, ಏನೂ ಆಗಲ್ವಾ? ಆಗುತ್ತೆ. ಯಾವ ರೀತಿಯಪ್ಪ ಅಂದರೆ, ನೀವು ಪ್ರೆಷರಾಗಿ ಪೈಪು ಕಳ್ಕೊಂಡು ಮೋಟ್ರು ಒಳಗಡೆ ಬಿದ್ದೋದಾಗ ಮೋಟ್ರ್ ಒಳಗಡೆ ಒಂದು ಬೇರಿಂಗ್ ಸೆಟ್ ಇರುತ್ತೆ, ಅದು ಒಡೆದೋಗೋ ಚಾನ್ಸಸ್ ತುಂಬ ಇರುತ್ತೆ. ಒಂದೊಂದು ಒಡೆದೋಗುತ್ತೆ, ಒಂದೊಂದು ಒಡೆದೋಗಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಪ್ಪ, ಡೌಟಲ್ಲಿ ಮೋಟ್ರ್ ಪಂಪ್ನ ಬೋರ್ ಒಳಗಡೆ ಬಿಡಬಾರ್ದು. ಒಂದು ಸತಿ ಮೋಟ್ರ್ ಓಪನ್ ಮಾಡಿಕೊಂಡು ಬೇರಿಂಗ್ ಸೆಟ್ಟು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂದ್ಕೊಂಡು ನೋಡಿಕೊಂಡು ಆ ನಂತರ ನೀವು ಮೋಟ್ರ್ ಪಂಪ್ನ borewell ಒಳಗಡೆ ಬಿಟ್ಕೊಂಡು ಆಮೇಲೆ ರನ್ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಂದರೆ ಜಾಸ್ತಿ ಹೈಟಿಂದ ಬಿದ್ದಿದ್ರೆ ಈ ರೀತಿ ಪ್ರಾಬ್ಲಮ್ ಆಗೋ ಚಾನ್ಸ್ ತುಂಬ ಇರುತ್ತೆ. borewell ಟ್ರಬಲ್ ಬಗ್ಗೆ ಯಾರು ಪಕ್ಕ ಇದೇ ರೀತಿ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಹೇಳೋಕ್ಕಾಗಲ್ಲ. ಒಂದೊಂದು ಪ್ರಾಬ್ಲಮ್ನ ಹೇಳ್ಬೋದು, ಒಂದೊಂದು ಪ್ರಾಬ್ಲಮ್ನ ಹೇಳೋಕ್ಕಾಗಲ್ಲ. ನಮಗೆ 20 ವರ್ಷ ಸರ್ವೀಸು ಅಂತ ಹೇಳಿದ್ರಂತೆ, ಬರೀ 3 ಅಡಿ ಬುಟ್ಟೇಟ್ಗೆ ಮೋಟ್ರ್ ಪಂಪು ಕಳ್ಕೊಂಡು ಬಿದ್ದೋಯ್ತು. ಏನಪ್ಪ ಮಾಡೋದು? ಮೋಟ್ರು ಬಿದ್ದೋಗಿ ಏನಾರ ಚೆಕ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ? ಚೆಕ್ ಮಾಡಿಸ್ಕೊಂಡ್ರೆ ನಿಮಗೆ ಮೋಟ್ರ್ ಪಂಪು ಪ್ರಾಬ್ಲಮ್ಮು ಮತ್ತು 3 ತಿಂಗಳಿಗೆ 4 ತಿಂಗಳಿಗೆ ಸುಟ್ಟೋಗೋ ಪ್ರಾಬ್ಲಮ್ ಬರೋಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡ್ಬೋದು ಫ್ರೆಂಡ್ಸ್, ಡೈಯಲ್ಲಿ ಪೈಪು ಯಾವ ರೀತಿ ಲಾಕಾಗಿ ಬರ್ತಾಯಿದೆ ಅಂದ್ಬಿಟ್ಟು ಫುಲ್ಲು ಎತ್ಬಿಟ್ಟು ನಾವು ಕೇಬಲ್ ಜಾಯಿಂಟು ಎಲ್ಲ ಹಾಕಿ ಒಂದು ಸತಿ ರನ್ ಮಾಡಿಕೊಂಡು ಚೆನ್ನಾಗಿ ರನ್ ಆಗ್ತಿದೆ. ಈ ವಿಡಿಯೋ ಕೊನೆಯಲ್ಲಿ ಇದೆ, ನೋಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ನಾವು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಧೈರ್ಯ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ವೀಡಿಯೋ ಮಾಡಿ ರೀಚ್ ಆಗಲಿಲ್ಲ ಅಂದರೆ ಸುಮ್ಮನೆ ವೇಸ್ಟಾಗಿ ಯಾಕೆ ಮಾಡಬೇಕು? ಸುಮ್ಮನೆ ನಮ್ಮ ಕೆಲಸ ಮಾಡ್ಕೊಂಡು ನಾವು ಹೋಗ್ಬೋದಲ್ವ? ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ತುಂಬ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ ಸರ್. borewell motor ಮತ್ತು ಬೋರ್ವೆಲ್ಗಳ ಬಗ್ಗೆ ತುಂಬ ವಿಷಯ ಇದೆ ಸರ್ ಕಲಿಯೋದು. ಒಂಥರ ಎರಡು ಥರ ಅಲ್ಲ, ಸಾವಿರಾರು ಥರ ಪ್ರಾಬ್ಲಮ್ಗಳಿವೆ. ಅದನ್ನು ಯಾವ್ದಾರ ಮೆಕ್ಯಾನಿಕ್ ಹತ್ರ ಹೋಗಿ ಕೇಳಿ, ನಾನೆಲ್ಲ ಕಲ್ತಿದ್ದೀನಿ ಅಂತ ಹೇಳ್ಬಿಡ್ಲಿ ನೋಡೋಣ. ನಾವು ಅಷ್ಟೇ ಸರ್, ನಾನೇ ಎಲ್ಲ ಕಲ್ತಿಲ್ಲ ಸರ್, ನಾವೊಂದು 10% ಅಷ್ಟೇ ಕಲ್ತಿರೋದು. ಇನ್ನೂ ತುಂಬ ವಿಷಯಗಳಿವೆ. borewell ಟ್ರಬಲ್ಗಳ ಬಗ್ಗೆ ಕಲಿಬೇಕಂದ್ರೆ ನಾವು ಸಾಯೋವರೆಗೂ ಕಲಿತಾನೇ ಇರಬೇಕಾಯ್ತದೆ. ಅಷ್ಟೊಂದು ಪ್ರಾಬ್ಲಮ್ಗಳು ಬರ್ತಾ ಇರುತ್ತೆ, ಅದನ್ನು ನಾವು ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ವೀಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಗೊತ್ತಿರೋ ಅಷ್ಟು ವಿಷಯನ ನಾನು ತಿಳಿಸ್ತಾ ಹೋಗ್ತೀನಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ ಸರ್, ನಮ್ಮೂರ ಪಕ್ಕದಲ್ಲಿ ಒಂದು ಘಟನೆ ನಡೆದಿದೆ. ಏನಪ್ಪ ಅಂದರೆ, ಹೊಸ ಪಾಯಿಂಟ್ ಸರ್, 700 ಅಡಿ ಕೊರೆದಿರೋದು. ಏನಾಗಿದೆ, ಇವರು 20 ಲಂತ್ ಬಿಟ್ಟ ತಕ್ಷಣ ಇನ್ನೊಂದು ಲಂತು ಬಿಡೋಕೆ ಹೋದಾಗ ಮಾಮೂಲಿ ನಾವು ಥ್ರೆಡ್ಗಳನ್ನ ಲಾಕ್ ಮಾಡ್ತೀವಲ್ವ ಕಾಲರ್ಗೆ, ಆ ರೀತಿ ಲಾಕ್ ಮಾಡುವಾಗ ರಾಂಗ್ ಥ್ರೆಡ್ ಕುಂತ್ಕೊಬಿಟ್ಟಿದೆ. ರೈತರು ಹೇಳಿದ್ದಾರೆ ಅವ್ರಿಗೆ, ಸರ್ ಇದು ರಾಂಗ್ ಥ್ರೆಡ್ ಇದೆ, ಕರೆಕ್ಟಾಗಿ ಕುಣ್ಸಿ, ಕರೆಕ್ಟಾಗಿ ಕುಣ್ಸಿ ಅಂತ. ಸರ್ ನಾವು 20 ವರ್ಷ ಸರ್ವೀಸು ಸರ್, 20 ವರ್ಷದಿಂದ ಎಷ್ಟು ಮೋಟ್ರು ಎತ್ತು ಬಿಡಲಿಲ್ಲ ನಾವು ಅಂತ ಹೇಳಿದ್ರಂತೆ ಅವರು. ವಯಸ್ಸಿಂದ 2 ಅಡಿ ಕೆಳಗಡೆ ಇಳ್ದಟ್ಕೆ ಕಳ್ಕೊಂಡು ಹೊಂಟೋಗಿದೆ ಮೋಟ್ರು ಪಂಪು. 20 ವರ್ಷ ಸರ್ವೀಸ್ ಎಲ್ಲೋಯ್ತು ಸರ್? borewell ಪ್ರಾಬ್ಲಮ್ಗಳ ಬಗ್ಗೆ ಸರ್ವೀಸು ಮುಖ್ಯ ಆಗುತ್ತೆ, ಹೌದು, ಆದರೆ ನಮ್ಮ ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಬೇಕು ಅಷ್ಟೇ.